ಇತ್ತೀಚೆಗೆ ಅಂತ ನೋಡ್ತಾ ಇರ್ತೀರಾ, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲೂ ಎಲ್ಲ ಊರು, ಬರೀ ದಾವಣಗೆರೆ ಅಂತಲ್ಲ, ಎಲ್ಲ ಊರುಗಳಲ್ಲೂ ಡಿ ಜೆ ಇಲ್ಲ, ಡಿ ಜೆ ಇಲ್ಲ, ಡಿ ಜೆ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಊರುಗಳಲ್ಲಿ ಡಿ ಜೆ ಪರ್ಮಿಷನ್ ಇಲ್ಲ ಅಂತೇಳಿ ಆಯಾ ಜಿಲ್ಲೆಯ ಎಸ್ ಪಿ ಅವರು ಆರ್ಡ್ರ್ ಮಾಡ್ತಾ ಇದ್ದಾರೆ. ಸೊ ಇನ್ಸ್ಟಾಗ್ರಾಮಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವೀಡಿಯೋಗಳು ಬರ್ತಾ ಇದ್ದಾವೆ. ಅದೇ ಥರ ನಮ್ಮ ದಾವಣಗೆರೆಯಲ್ಲೂ ಸಹ ಡಿ ಜೆ ಪರ್ಮಿಷನ್ ಇಲ್ಲ ಅಂತೇಳಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಹಾಗೆ ಎಸ್ ಪಿ ಮೇಡಮ್ ಅವರು ಸಹ ಅದನ್ನು ಇದು ಮಾಡಿದ್ದಾರೆ. ಪರ್ಮಿಷನಿಗೆ ಅಂತ ಕೇಳೋಕೆ ಹೋದಾಗ ರಾಜ್ಯಾಧ್ಯಕ್ಷರು ಒಬ್ರು ಇದ್ದಾರೆ. ಸೊ ಅವ್ರು ಕೇಳೋಕೆ ಹೋದಾಗ ಡಿ ಸಿ ಅವರು ಕಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದಾರೆ, ಈ ಸರಿ ಡಿ ಜೆ ಪರ್ಮಿಷನ್ ಇಲ್ಲೇ ಇಲ್ಲ ಅಂತೇಳಿ. ನೋಡೋಣ, ಇನ್ನು ಗಣಪತಿನೇ ಬಂದಿಲ್ಲ, ಇನ್ನು ಗಣಪತಿ ಬಿಡುವಾಗ ಹಚ್ಚೋ ಡಿ ಜೆಗೆ ಇವಾಗ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಟೆನ್ಷನ್ ಅನ್ನೋಕೆ ಹೋಗ್ಬೇಡಿ, ಇನ್ನು ಭಾಳ ದಿನ ಇದೆ, ಇನ್ನು ಏನೇನಾಗುತ್ತೆ ಏನೋ ಮುಂದೆ ನೋಡೋಣ. ಟೆನ್ಷನ್ ಅನ್ನೋಕೆ ಹೋಗ್ಬೇಡಿ, ಏನು ಬೇಕಾದರೂ ಆಗ್ಬೋದು. ಸೊ ಟೆನ್ಷನ್ ಅನ್ನೋಕೆ ಹೋಗ್ಬೇಡಿ, ಆರಾಮಾಗಿರಿ. ಸೊ ಬನ್ನಿ, ಇವಾಗ ನಮ್ಮ ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ಮಂಟಪ ಎಷ್ಟು ರೆಡಿ ಆಗಿದೆ ಏನಂತ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ಮಂಟಪ ಎಷ್ಟು ರೆಡಿ ಆಗಿದೆ ಏನಂತ ತೋರಿಸ್ತೀನಿ. ಹಾಗೆ ಸ್ಟಾರ್ಟಿಂಗ್ ಬಂದಾಗೆ ನೋಡಿದೆ, ಲಾಸ್ಟ್ ವಿಡಿಯೋದೆಲ್ಲ ಹೇಳಿದ್ದೆ ನಿಮಗೆ ಇನ್ನೂ ಪರ್ಸೆಂಟ್ ಇನ್ನೂ ಎಷ್ಟು ಪರ್ಸೆಂಟ್ ಕೆಲಸ ಆಗಿದೆ ಅಂತೇಳಿ. ಬಟ್ ಇವಾಗ ಬಂದಾಗ ಕಾಂಬಿನೇಷನ್ ಮಾತ್ರ ಸೂಪರ್ ಆಗಿದೆ. ರೆಡ್ಡು, ವೈಟು, ರೆಡ್ಡು, ಎಲ್ಲೋ ಹಾಗೆ ಬ್ಲೂ. ಸೊ ಟೋಟಲಾಗಿ ನಾಲ್ಕು ಕಾಂಬಿನೇಷನಲ್ಲಿ ಹೊರಗಡೆ ಡಿಸ್ಪ್ಲೇ ಆಗ್ತಿರೋದು. ಸೊ ಸೂಪರಾಗಿ ಕಾಣ್ತಾ ಇದೆ. ಇನ್ನು ಕೆಲಸ ಇನ್ನು ಎಷ್ಟು ಗೊತ್ತಾ, ಒಂದು ಟೆನ್ ಪರ್ಸೆಂಟೇನ ಆಗಿರ್ಬೋದು. ಬಟ್ ಇವಾಗೆ ಎಷ್ಟು ಲುಕ್ ಕೊಡ್ತಾ ಇದೆ. ಇನ್ನು ಸ್ವಲ್ಪ ದಿವಸ ಹೋಯ್ತು ಅಂದರೆ, ಇನ್ನೊಂದು ಎರಡು ಮೂರು ದಿವಸ ಹೋಯ್ತು ಅಂದರೆ ಸಖತ್ತಾಗಿ ಕಾಣುತ್ತೆ. ಇಪ್ಪತ್ತೊಂದು ಸಾಯಂಕಾಲ ಎಷ್ಟಪ್ಪ ಅಂದರೆ ಆರು ಮೂವತ್ತೇಳು ಆಗಿದೆ. ಸೊ ನೋಡಿ, ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪ ಬದ್ರಿನಾಥ. ಸೊ ಟೋಟಲಾಗಿ ಇಷ್ಟು ರೆಡಿ ಆಗಿದೆ. ರೆಡಿ ಆಗಿರೋದನ್ನ ಟೆನ್ ಪರ್ಸೆಂಟು ಟೆನ್ ಪರ್ಸೆಂಟಿಗೆ ಇಷ್ಟು ಲುಕ್ ಕೊಡ್ತಾ ಇದೆ. ಇನ್ನು ಫುಲ್ ರೆಡಿ ಆಗ್ಬಿಡ್ತು ಅಂದರೆ ನಿಜವಾಗ್ಲೂ ಕಣ್ದೃಶ್ಯ ಆಗುತ್ತೆ ಅಂದ್ರೆ ಪಕ್ಕ. ಸೊ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಫುಲ್ ರೆಡಿ ಆಯ್ತು ಅಂದ್ರೆ ಫಸ್ಟ್ ನಿಮ್ಮ ನಾನೇ ಹೊಡ್ಬಿಡ್ತೀನಿ. ಸೊ ಬನ್ನಿ, ಹತ್ತಿರದಿಂದ ಹೋಗಿ ಮಂಟಪ ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ. ಹಾಗೆ ಹೊರಗಡೆ ಹೋಗಿ ನೋಡ್ಕೊಂಬರೋಣ. ಸೊ ಎಕ್ಸಿಬಿಷನ್ ಎಲ್ಲ ರೆಡಿ ಆಗ್ತಾ ಇದೆ. ಎಲ್ಲ ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಿ. ಹಾಗೆ ನೀವು ಇನ್ನೊಂದು ಅಬ್ಸರ್ವ್ ಮಾಡಿರ್ಬೋದು, ಲಾಸ್ಟ್ ವಿಡಿಯೋದಲ್ಲಿ ಫುಲ್ ಕೆಸರಾಗಿತ್ತು. ಮಳೆ ಬಂದಾಗ ಫುಲ್ ಕೆಸರು ಅಂದರೆ ಫುಲ್ ಕೆಸರಾಗಿತ್ತು. ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಸಿದ್ದಾರೆ. ಸೊ ನಾ ನಿನ್ನೆ ಮೊನ್ನೆ ಎಲ್ಲ ದಾವಣಗೆರೆಯಲ್ಲಿ ಮಳೆ ಬಂದಿದೆ, ಬಟ್ ಆದರೂ ಕೆಸರಾಗಿಲ್ಲ. ಆಲ್ಮೋಸ್ಟ್ ರೆಡಿ ಮಾಡಿಸಿದ್ದಾರೆ. ಮೋಸ್ಟ್ ಎಲ್ಲ ಮಣ್ಣು ಹಾಗೆ ಅದು ಇದು ಏನೇನು ಹಾಕಿ ಸ್ವಲ್ಪ ರೆಡಿ ಮಾಡಿಸಿದ್ದಾರೆ. ಇನ್ನೊಂದು ಎರಡು ಮೂರು ದಿವಸ ಹೋದರೆ ಇನ್ನೂ ಸ್ವಲ್ಪ ರೆಡಿ ಮಾಡಿಸ್ಬೋದು. ಮಳೆ ಬಂದರೆ ಏನಾಗದೇ ಇರೋ ಹಾಗೆ. ನಮ್ಮ ಬೇಬಿ ಅಲ್ಲಿದೆ. ಸೊ ನೋಡ್ತಾ ಇರ್ಬೋದು, ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪ ಬದ್ರಿನಾಥ ಮಾದರಿ ಎಲ್ಲ ಮುಗಿದೋಗಿದೆ. ಇನ್ನೇ ಜಸ್ಟ್ ಬಟ್ಟೆ ಅದನ್ನ ಟೈಟಾಗಿ ಕಟ್ಟಿಬಿಟ್ರೆ ಶೇಪ್ ಬಂದೋಗುತ್ತೆ. ಬದ್ರಿನಾಥಕ್ಕೆ ಎಂಟ್ರೆನ್ಸ್ ಈ ಥರ ಇದೆ. ಈ ಕಡೆ ಒಂದು ಎಂಟ್ರೆನ್ಸ್ ಬರುತ್ತೆ, ಈ ಕಡೆಯಿಂದ ಒಂದು ಎಂಟ್ರೆನ್ಸ್ ಬಂದು ಸೊ ಈಗ ಥರ ಕೆಳಗಡೆ ಇಳಿಯೋದು. ಸೊ ಆ ಥರ ಮಾಡ್ತಾರೆ ಅನಿಸೋ ಮಟ್ಟಿಗೆ. ಆ ಥರನೇ ಮಾಡ್ಬೋದು, ಯಾಕಂದರೆ ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ ಅಂದರೆ ಆ ಥರನೇ ಮಾಡ್ತಾರೆ. ಬನ್ನಿ ಹೊರಗಡೆ ಹೋಗೋಣ, ಒಳಗಡೆ ಎಷ್ಟು ರೆಡಿ ಇದೆ ಅಂತ ನೋಡ್ಕೊಂಬರೋಣ. ನೋಡ್ತಾ ಇರ್ಬೋದು. ಸೊ ಈ ಕಡೆಯಿಂದ ಎಂಟ್ರೆನ್ಸ್, ಈ ಕಡೆಯಿಂದ ಎಂಟ್ರೆನ್ಸು. ಸೊ ಈ ಥರ ಒಳಗಡೆ ಹೋಗೋದು. ಸೊ ಈ ಥರ ಬರುತ್ತೆ ಇಲ್ಲಿ.
ವೆಲ್ಡಿಂಗ್ ಇಲ್ಲಿ ವೆಲ್ಡಿಂಗ್ ವರ್ಕೆಲ್ಲ ಮಾಡಕತ್ತಾರ ಅಣ್ಣಾರು. ಫ್ರೆಶ್ ಫ್ರೆಶ್ ಹೆವಿ ಇದೆ ವರ್ಕ್. ಇದು ನೀವು ನೋಡ್ತಾ ಇರೋದು ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಡ್ರಾಮಾ ಆಗುತ್ತೆ ಅಂತ ಹೇಳಿದ್ನಲ್ಲ ನಿಮಗೆ ಲಾಸ್ಟ್ ವಿಡಿಯೋದೆಲ್ಲ ಹೇಳಿದ್ನಲ್ಲ, ಸೊ ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಸ್ಕ್ರೀನ್ ಬಿಡ್ತಾರೆ, ಸೊ ಒಳಗಡೆ ಅದೆಲ್ಲ ರೆಡಿ ಮಾಡ್ತಾ ಇರೋದು ಇವಾಗ. ಸೊ ನೋಡಿ ಹೆವಿ ಕೆಲಸ ನಡೀತಾನೆ ಇದೆ. ಇವಾಗ ನೋಡ್ತಿರ್ಬೋದು ಇಲ್ಲಿ ಲೈಟಿಂಗ್ಸ್ ಎಲ್ಲ ಇದು ಮಾಡಿದ್ದಾರೆ. ನೋಡಿ ಲೈಟಿಂಗ್ಸ್ ಅನ್ನತ್ತೆ ಎಲ್ಲ ಮಾಡ್ಬಿಟ್ರು. ಸೊ ರಾತ್ರಿ ಎಲ್ಲ ಕೆಲಸ ನಡೀತಾನೇ ಇರುತ್ತೆ. ಇರೋದು ಇನ್ನೊಂದು ನಾಲ್ಕು ದಿವಸ ಅಷ್ಟೇ ಅಲ್ಲ. ಕಲರ್ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಬ್ಲ್ಯಾಕು, ವೈಟು, ರೆಡ್ಡು, ಯೆಲ್ಲೋ ಹಾಗೆ ಬ್ಲೂ. ಸೊ ಟೋಟಲಾಗಿ ಐದು ಕಲರ್ ಮಿಕ್ಸ್ ಆಗಿದೆ ನೋಡಿ, ಬ್ಲೂ, ಯೆಲ್ಲೋ, ರೆಡ್ಡು, ವೈಟು ಹಾಗೆ ಮೇಲ್ಗಡೆ ಬ್ಲ್ಯಾಕ್. ಸೊ ಟೋಟಲಾಗಿ ಇಷ್ಟೆಲ್ಲ ಸಖತ್ತಾಗಿ ಕಾಣ್ತಾ ಇದೆ. ಇನ್ನು ಮೇಲ್ಗಡೆ ಅದೆಲ್ಲ ರೆಡಿ ಆಯಿತು ಅಂದರೆ ಸೊ ಸೂಪರಾಗಿ ಕಾಣುತ್ತೆ. ಇನ್ನೊಂದು ಎರಡು ದಿವಸದಲ್ಲಿ ಪಕ್ಕ ಎಲ್ಲ ಕ್ಲಿಯರ್ ಆಗುತ್ತೆ ಅನಿಸೋ ಮಟ್ಟಿಗೆ. ಸೊ ಇದು ನಮ್ಮ ದಾವಣಗೆರೆ ಹೈಸ್ಕೂಲ್ ಫೀಲ್ಡು. ಸೊ ಇಲ್ಲಿ ಲೈಟಿಂಗ್ಸ್ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ನೈಟ್ ಗಣಪತಿ ಎಲ್ಲ ಇದು ಮಾಡಿದ್ಮೇಲೆ ಲೈಟಿಂಗ್ಸ್ ಟೋಟಲಾಗಿ ಮೂರು ರೆಡಿ ಮಾಡಿದ್ದಾರೆ. ಸೊ ನೈಟಲ್ಲಿ ಡಿಸ್ಪ್ಲೇ ಆಗ್ಬೇಕಲ್ಲ ಟೋಟಲಾಗಿ ಮಂಟಪ, ಸೊ ಹಂಗಾಗಿ ಮೂರು ಲೈಟಿಂಗ್ಸ್ ಇದು ಮಾಡಿದ್ದಾರೆ. ನೋಡಿ ಸೂಪರಾಗಿ ಕಾಣ್ತಾ ಇದೆ ಅಲ್ಲ. ನೋಡಿ ಮೇಲೆ ಕೆಲಸ ಎಲ್ಲ ನಡೀತಾ ಇದೆ. ಟೋಟಲಾಗಿ ಇಪ್ಪತ್ತೊಂದನೇ ತಾರೀಕು ಗುರುವಾರ. ಸೊ ಗುರುವಾರ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಮಂಟಪ ಇಷ್ಟೇ ರೆಡಿ ಆಗಿದೆ. ಸೊ ಸಿಂಪಲಾಗಿ ತೋರಿಸಿದ್ದೀನಿ. ಅದಾದಮೇಲೆ ಎಕ್ಸಿಬಿಷನ್ ಹತ್ರ ಏನೋ ಹೋಗೋಕ್ಕಾಗಲ್ಲ, ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಅದನ್ನ ತೋರಿಸ್ತೀನಿ. ಯಾಕಂದ್ರೆ ಅಲ್ಲಿ ಏನೋ ರೆಡಿ ಮಾಡ್ಕೊತ ಇದ್ದಾರೆ. ಸುಮ್ಮನೆ ಇವಾಗ ಕೆಲಸ ಮಾಡುವಾಗ ಅಡ್ಡ ಹೋದರೆ ಸರಿ ಅನ್ಸಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.